gubbi ತಾಲೂಕಿನ ಸೋಪನಹಳ್ಳಿ ಗ್ರಾಮದಲ್ಲಿ ರಸ್ತೆ ವಿಚಾರವಾಗಿ ಆಗಾಗ್ಗೆ ಗಲಾಟೆಗಳು ನಡೆಯುತ್ತಿದ್ದು, ಅದೇ ಕೋಪಕ್ಕೆ ಸುಮಾರು 4 ವರ್ಷಗಳ ಕಾಲ ಬೆಳೆಸಿದ ಅಡಕೆ ಸಸಿಗಳನ್ನು ಕತ್ತರಿಸುವ ಮೂಲಕ ಬಡ ರೈತರ ಜೀವನದ ಮೇಲೆ ಬರೆ ಎಳೆದು ಅಟ್ಟಹಾಸ ಮೆರೆದಿದ್ದಾರೆ. ಈ ಕುರಿತಂತೆ ಚೇಳೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಈ ಬಗ್ಗೆ ಜಮೀನಿನ ಮಾಲೀಕರು ಮಾತನಾಡಿದ್ದು ಹೀಗೆ.
ಕಡ್ದವ್ರೆ ಸರ್, ದಾರಿ ಬಿಟ್ಕೊಡ್ಲಿಕ್ಕೋಸ್ಕರವ ಇನ್ಯಾರು ಅಲ್ಲ ಸರ್, ನಾವಲ್ಲ ಅಂತಾರೆ ಅವರೇ ಸರ್. ನಾವು ನಿನ್ನೆ ಮೊನ್ನೆ ಜಗಳಾಡಿ ಇನ್ನೂ ಕಂಪ್ಲೇಂಟ್ ಇನ್ನೂ ಒಂದೇ ಎಲ್ಲ ಹೋಗಿ ಇಲ್ಲ, ನಾವು ಇನ್ನೂ ಸ್ಟೇಷನ್ ತಕ್ಕ ಅವರೇ ಸರ್ ನಮಗೆ ಹಿಂಸೆ ಕೊಡ್ತಾ ಇರೋದು. ಆಯ್ತು, ನಮ್ಮ ಮೇಲೂ ಭಯ, ನಮ್ಮನ್ನ ಏನು ಮಾಡ್ತಾರಪ್ಪ ಅನ್ನೋ ಭಯ. ನಮ್ಮ ಮಕ್ಕಳು ಕಳ್ಸೋಕ್ಕೂ ನಿಂಗೆ ಎದ್ರಿಕಾಕೈತೆ ಸರ್ ಅವ್ರ ಮೇಲೆ. ಅಂಥ ಅಯೋಗ್ಯ ಮಕ್ಕಳು ಸರ್, ಅಂಥ ಕಳುಕ್ನ ಮಕ್ಕಳು ಸರ್ ಅವರು. ನಾನು ಇಷ್ಟು ಹೇಳಬಲ್ಲೆ, ಭಗವಂತನೂ ಒಪ್ತಾನೆ. ನಾನು ಹೇಳೋ ಮಾತಾ ಒಂದು 5 ಪೈಸೆ ದೂರ ತಪ್ಪಿಲ್ಲ ಸರ್, ನ್ಯಾಯವಾಗಿ ಹೇಳ್ತೀನಿ ಸರ್ ನಾನು.
ನಾವು ರಾತ್ರಿ ಟೈಮ್ ಒಬ್ಬೊಬ್ರನ್ನೇ ಕಳ್ಸಲ್ಲ ಸರ್, ನಾವು ಜೊತೆಲಿ ಬರ್ತೀವಿ ಸರ್.
ಹೆದ್ರಿಕೆ ಭಯ ಆಗುತ್ತೆ. ಅವ್ರ ಪಾಡಿಗೆ ಅವ್ರು ಅಂತಂದಿರು ಬಿಟ್ಕೊಂಡವ್ರೆ ಸರ್, ನಾವು ಒಳಗೆ ಕಾಲಿಕ್ಕಿಲ್ಲ.
Rowdyism, full rowdyism sir.
ನಮ್ಮದು ಬಿಟ್ಕೊಡು ಅಂತ ಕೇಳ್ತಾರೆ ಬಡವರು, ನಾವು ಬಿಟ್ಕೊಡಲ್ಲ, ನಿಮ್ಮ ಒಳಗೆ ಬರೋದು ಇಲ್ಲ ಅಂತ ಹೇಳಿ ಬಿಡ್ಬೇಕು ಹೌದಾ ಸರ್.
ನಮ್ಗಿರೋ ಇಷ್ಟಿಷ್ಟೇ ಆಗ್ಲ ಸರ್, ಜಮೀನ್ಗಳು ಜಾಸ್ತಿ ಇಲ್ಲ.
ಸೊಪ್ಪಾಗಿ ಇನ್ನು ಅಲ್ಲಿ ಬರ್ತಾರ ಅವರು, ಅಲ್ಲಿ ಬಿಟ್ಟಿದ್ದೀವಿ ನಾವು ಸುಮ್ಮನೆ. ನಾವು ಬರ್ಕೊಡು ಅಂತ ಬರ್ಕೊಟ್ಟು ಬಿಡ್ಬೇಕಂತ, ಅದು ಬಿ ಸುಮ್ಮನೆ ಬಿಡಂಗಿಲ್ಲ ಅಂತ ಬರ್ಕೊಡ್ಬೇಕಂತ ಎಲ್ರಡಿಯ. ಇದು ನ್ಯಾಯ ಒಪ್ಪುತ್ತೇನಪ್ಪ? ನೀನೇ ಹೇಳು, ನ್ಯಾಯ ಒಪ್ಪುತ್ತೇನ? ಹ್ಞೂ, ನ್ಯಾಯ ಸರ್ಕಾರ ಏನಂತಾರೆ, ಉಜ್ಜಿಸ್ಕೊಂಡು ಅವರು ಅಂದ್ರಂತಿ, ಬರ್ಲಿ ಉಜ್ಜಿಸಕ್, ಅದಕ್ಕೆ ಕಡ್ದು ಹಾಕ್ಯವ್ರಿ.
Circle sir ಒಯ್ದ್ರು ಸರ್ಕಲ್ ಸರ್ ಯಾವಾಗ್ಲೂ ಫೋನ್ ಮಾಡ್ತಾರೆ ಸರ್. ನಾವು ಒಂದ್ಸತಿ ಬಿಟ್ಕೊಂಡಿಲ್ಲ ಅಂದ್ಮೇಲೆ ಸುಮ್ನೆ ಆಗ್ಬೇಕು ತಾನೆ ಸರ್. ಡೈಲಿ 2 ದಿನಕ್ಕೆ ಒಂದ್ಸತಿ ನಾನು ಫೋನ್ ಮಾಡಿಸ್ತಾರೆ. ಅದು ಫೋನಲ್ಲಿ ಬರಲ್ವೇನಯ್ಯ, ಎಲ್ಲಿದೆಯಯ್ಯ? ನಾವು ರೈತರು ಸರ್, ನಾವು ಗೊಬ್ಬರ ಹಾಕ್ಬೇಕು, ಬುಡಕ್ ಹೋಗ್ಬೇಕು, ಎಲ್ಲ ಮಾಡ್ತೀವಿ ಸರ್. ನಮ್ಮ ಕೈಲಿ ಹೋಗಕ್ಕಾಗತ್ತಾ ಸರ್ ಕರ್ದಿದ ತಕ್ಷಣವ? ಏನ್ ಖರಾಬ್ನಂತೆ ಹೋಗ್ಲಿ ಅಂತ ಸುಮ್ನಿದ್ದೀವಿ, ಆದ್ರೂ ನಮ್ಗೆ ಇಷ್ಟೊಂದು ದೌರ್ಜನ್ಯ ಮಾಡ್ತಾರೆ ಸರ್.
ಏಯ್.